Hello, welcome to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಸೊ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿತಾ ನಾನು ನನ್ನ ಕ್ಲೈಂಟ್ಸ್ ಮೀಲ್ ಪಿಕ್ಚರ್ಸ್ ಚೆಕ್ ಮಾಡ್ತಾ ಇದ್ದೀನಿ. ನೈಟು ಬೇಗ ಮಲ್ಕೊಬಿಟ್ಟಿದ್ದೆ, ಅದಕ್ಕಾಗಿ ನೈಟ್ ನಾನು ಚೆಕ್ ಮಾಡೋಕ್ಕಾಗಲಿಲ್ಲ. ಸೊ ಮಾರ್ನಿಂಗ್ ಎದ್ದು ನಾನು ಚೆಕ್ ಮಾಡ್ತಾ ಇದ್ದೆ. ಸೊ ಏನಾದ್ರು ಮಾಡಿಫೈ ಮೀನ್ಸ್ ಏನಾದ್ರು ಲೆಸ್ ಆಗಿತ್ತು, ಏನಾದ್ರು ಕ್ವಾಂಟಿಟಿ ಜಾಸ್ತಿ ಇತ್ತು ಅಂತಂದರೆ ನಾನು ಆನ್ ಸ್ಪಾಟ್ ಅವ್ರಿಗೆ ಹೇಳಿರ್ತೀನಿ. ಸೊ ಅದು ನೆಕ್ಸ್ಟ್ ಮೀಲಿಗೆ ಅವರು ಕರೆಕ್ಷನ್ ಮಾಡ್ಕೊಳ್ತಾರೆ. ಇವತ್ತಂತೂ ವಾಕಿಂಗ್ಗೆ ಒಬ್ಬಳೇ ಹೊರಟೆ. ಸೊ ಹಾಗಾಗಿ ನಾವು ಮೇಯ್ನ್ ರೋಡಲ್ಲೇ ವಾಕ್ ಮಾಡ್ತಾ ಇದ್ದೀವಿ. ಸೊ ಅರೌಂಡ್ 4 ಕಿಲೋಮೀಟರ್ಸ್ ಆಯಿತು. ಸೊ ಮನೆಗೆ ಬಂದೆ. ಬ್ರೇಕ್ಫಾಸ್ಟಿಗೆ ನಾನಿವತ್ತು ರಾಗಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ತೊಗೊಳ್ತಾ ಇದ್ದೀನಿ. ಆ ರೊಟ್ಟಿಲಿ ಏನು ವಿಶೇಷ ಅಂತಂದರೆ ಸೋಯಾ ಚಂಕ್ಸ್ನ ಆ್ಯಡ್ ಮಾಡಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಯಾವುದೇ ಥರ ಎಕ್ಸ್ಟ್ರಾ ಸೋಯಾ ಪ್ರೋಟೀನ್ ತೊಗೊಂಡಿಲ್ಲ. ಸೋಯಾ ಚಂಕ್ಸ್ ಮತ್ತು ರಾಗಿ ಹಿಟ್ಟಿಂದ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಸೊ ಮನೆ ಒಳಗಡೆ ವಾಕ್ ಮಾಡೋಣ ಅಂತ ಇದ್ದೆ, ಬಟ್ ತೋಟದಿಂದ ಕಾಲ್ ಬಂತು, ಕತ್ರಿ ಮಿಸ್ ಮಾಡ್ಕೊಂಡು ಹೋಗಿದ್ದೀನಿ, ಕತ್ರಿ ತಂದ್ಕೊಡು ಅಂತ. ಹಾಗಾಗಿ ನಾನು ನನ್ನ ಮಗಳು ಇಬ್ಬರು ತೋಟಕ್ಕೆ ಹೊರಟ್ವಿ. ಅವಳು ನಡ್ಕೊಂಡು ಹೋಗ್ತಾ ಇದ್ದಾಳೆ, ಅಮ್ಮ ಬೇಗ ಬಾ, ಬೇಗ ಬಾ, ಬೇಗ ಬಾ, ಕೊಡಬೇಕಲ್ವಾ ಅಂತ. ಸ್ವಲ್ಪ ದೂರ ಅಷ್ಟೇ ಜೋಶ್, ಅದಾದಮೇಲೆ ನನಗೆ ನಡಿಯೋಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ ಇದೇ ಮಾಡ್ತಿದ್ಲು. ಸ್ವಲ್ಪ ದೂರ ಅಂತ ನಾ ಎತ್ಕೊಂಡೇ ಹೋದೆ. ಎತ್ಕೋ ಅಮ್ಮ, ಎತ್ಕೋ, ಯಾಕೆ ನಡಿಯೋಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ ಅಂತ. ಹಾಂ, ನಾನು ಅಂದೆ, ಮಗಳೇ ಈಗ ತಿಂಡಿ ತಿಂದಿದ್ದೀನಿ, ನೀನು ಹೊತ್ಕೊಂಡು ನಡಿಬೇಕು ಅಂದರೆ ಖಂಡಿತ ಆಗ್ತಾಯಿಲ್ಲ, ನಡಿ ಮಗಳೇ ಅಂತ ಇಳಿಸ್ದೆ. ಸೊ ಫೈನಲಿ ಇಳ್ಕೊಂಡು ಅವಳೇ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು ನನ್ನ ಮಗಳು ಮುಂದೆ ಹೋಗ್ತಾ ಇದ್ದಾಳೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಅಮ್ಮ ನಿಧಾನಕ್ಕೆ ಬಾ, ಬಿದ್ದುಬಿಡ್ತೀಯ ನೀನು ಅಂತ ಹೇಳ್ಕೊಂಡು ಹೋಗ್ತಿದ್ದಾಳೆ. ಹೆಂಗೋ ಈ ರೋಡಲ್ಲೆಲ್ಲ ಎತ್ಕೊಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಆ ಕಡೆ ಈ ಕಡೆ ಕಡ್ಡಿ ಎಲ್ಲ ಹೊಡೆಯುತ್ತೆ ಅಂತ ಅವಳು ನಾನೇ ನಡ್ಕೊಂಡು ಹೋಗ್ತೀನಿ ಪರವಾಗಿಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಬೇರೆ ಯಾರಾದರೂ ಆಗಿದ್ದರೆ ಈ ಥರ ಇದ್ದಾಗ ನನ್ನ ಕೈಲಿ ನಡೆಯೋಕ್ಕಾಗಲ್ಲ ಅಂತ ಹಠ ಮಾಡೋರು. ಬಟ್ ಇವಳು ಅರ್ಥ ಮಾಡಿಕೊಂಡು ನಡ್ಕೊಂಡು ನನ್ನ ಜೊತೆ ಬಂದಳು. ಸೊ ಫೈನಲಿ ತೋಟಕ್ಕೆ ರೀಚ್ ಆದ್ವಿ. ಆಲ್ರೆಡಿ ಜೋಳ ಹಾಕ್ತಾ ಇದ್ದಾರೆ, ಟ್ರ್ಯಾಕ್ಟರ್ ಹೊಡಿತಾ ಇದೆ. ಸೊ ಬಾಂದು ಅಂತೂ ಶಿಫ್ಟ್ ಆಗೋದು ಆರಾಮಾಗಿ ಟ್ರ್ಯಾಕ್ಟರ್ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಆ್ಯಂಡ್ ಅವರಿಗೆ ಮಾತು ಬರೋದಿಲ್ಲ, ಕಿವಿ ಕೇಳಿಸಲ್ಲ, ಇವಳು ಏನು ಮಾತಾಡ್ತಾರೆ ಅಂತಲೂ ಅವ್ರಿಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಕರ್ಕೊಂಡೆ, ಬಾ ಇಲ್ಲ ಅವ್ರಿಗೆ ತೊಂದರೆ ಆಗುತ್ತೆ, ಅವ್ರಿಗೆ ಹೇಳೋಕ್ಕೂ ಆಗಲ್ಲ, ನೀನು ಬಂದುಬಿಡು ಅಂತ ಕರ್ಕೊಂಡೆ. ನಂತರ ಏನು ಮಾಡ್ತಾ ಇದ್ದಾಳೆ ನೋಡಿ, ಕರ್ಕೊಂಬಂದೆ, ನನ್ನ ಕೈಲಿ ನಡಿಯೋಕ್ಕಾಗ್ತಾಯಿಲ್ಲ ಅಂತ ಬಿಗಿದ್ಕೊಂಡೆಲ್ಲ ಹತ್ಕೊಂಡೆಲ್ಲ ಅಡ್ಡ ಆಡ್ತಾ ಇದ್ದಾಳೆ, ಸ್ಲಿಪ್ಪರ್ ಕೈಯಲ್ಲಿ ಇಟ್ಕೊಂಡು, ನಡಿಯೋಕ್ಕಾಗ್ತಿಲ್ಲ ನನಗೆ, ನಡಿಯೋಕ್ಕಾಗ್ತಿಲ್ಲ ನನಗೆ ಅಂತ. ನಾವೆಲ್ಲ ನಾವು ತೋಟದೊಳಗಡೆ ಹೋಯ್ತು ನಾನು ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಹೋಗಲ್ಲ ಬೆಳೆ ಹಾಕಬೇಕಾದ್ರೆ. ಅವಳಿಗೆ ನಡೆಯೋಕ್ಕಾಗಲ್ಲ ಅಂತ ಅವಳನ್ನ ನೀವು ಪರವಾಗಿಲ್ಲ ಸ್ಲಿಪ್ಪರ್ ಹಾಕ್ಕೊಂಡು ಬಾ ಅಂತ ಹೇಳ್ತಾ ಇದ್ದೆ. ಅವಳಂತೂ ಅಯ್ಯೋ ನನ್ನ ಕೈಲಿ ಆಗ್ತಾಯಿಲ್ಲ, ಕಳ್ಳಿದೆ ಚುಚ್ಚುತ್ತೆ ಅಂತ ಹೇಳಿ ಒಂದು ಕಡೆ ಕೂರಿಸ್ದೆ. ಅವಳು ಗಿಡ ನೆಡ್ತಾ ಇದ್ದಾಳಂತೆ, ಅದಕ್ಕೆ ಮಣ್ಣು ಹಾಕ್ತಾ ಇದ್ದಾಳೆ.
ಸೊ ಬೇಗ ಬೇಗ ನಾವು ಹಾಕಿ ಅರ್ಧ ತೋಟಕ್ಕೆ ಕಂಪ್ಲೀಟ್ ಮಾಡಿಬಿಟ್ಟು ನಾನು ಮನೆಗೆ ಬಂದೆ. ಯಾಕಂತಂದರೆ ಬಂದಿರೋಂಥ ಆಳುಗಳಿಗೆ ಊಟ ಕೊಡಬೇಕಿತ್ತು. ಹಾಗಾಗಿ ಮನೆಗೆ ಹೋಗೋಣ ಅಂತ ಕರೀತಾ ಇದ್ದೀನಿ. ಅವ್ರು ಬರೋಕ್ಕೆ ರೆಡಿ ಇಲ್ಲ. ನಾನು ಬರಲ್ಲ, ನಾನು ಗಿಡ ನೆಡಬೇಕು, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾಳೆ. ಆ್ಯಕ್ಚುಲಿ ಅಪ್ಪ ಮಗಳು ಸರಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಹೊಲದೊಳಗಡೆನೆ. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಅಲ್ಲೇ ಮರದ ಕೆಳಗಡೆ. ಸರಿ ಸ್ವೆಟ್ಟಾಗಿದ್ದೆ, ಜಾಕೆಟ್ ಬೇರೆ ಹಾಕಿದ್ನಲ್ಲ. ಸೊ ಮನೆಗೆ ಬಂದು ಹುಳ್ಳಿಕಾಳು ಸಾಂಬಾರು ಮಾಡ್ತಾಯಿದ್ದೆ. ಅವಳಿಗೂ ಹುಳ್ಳಿಕಾಳು ಹಾಗೆ ತಿನ್ನೋಕ್ಕಿಷ್ಟ, ನನಗೂ ಇಷ್ಟ. ಸೊ ಸ್ವಲ್ಪ ಕಾಳು ತಿಂದೆ. ಫ್ರೂಟ್ಸ್ ಏನು ತೊಗೊಂಡಿರಲಿಲ್ಲ. ಸೊ ಹಾಗೆ ಕಾಳು ತಿನ್ಕೊಳ್ಳೋಣ ಅಂತ ಕಾಳು ತಿಂತಾಯಿದ್ದೆ. ಅಷ್ಟೊಂದು ಹಶ್ವಾಗಿರಲಿಲ್ಲ. ಹಾಗಾಗಿ ಹಾಗೆ ಅಡುಗೆ ಏನಾದ್ರು ಮಾಡಬೇಕಾದ್ರೆ ಕಾಳುಗಳಿತ್ತು ಅಂದರೆ ಏನು ಮಸಾಲ ಹಾಕದೆ ಕೊಡ್ತು ಅಂತಂದರೆ ಅವಳು ಚೆನ್ನಾಗಿ ತಿಂತಾಳೆ. ಅದೊಂದು ಖುಷಿ. ಯಾಕಂದರೆ ಅವಳು ಅರೌಂಡ್ 1 ಇಯರಿಂದನೂ ಕಾಳು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಊಟಕ್ಕೆ ಅನ್ನ, ಹುಳ್ಳಿಕಾಳು ಸಾಂಬಾರು ಮಾತ್ರ ತೊಗೊಂಡೆ. ಸಮ್ಟೈಮ್ಸ್ ತರಕಾರಿ ತೊಗೊಳಕ್ಕಾಗೋದಿಲ್ಲ, ಹೊಟ್ಟೆ ತುಂಬ ಹಶ್ವಾಗ್ತಾಯಿತ್ತು. ಅದಕ್ಕೆ ಯಾರು ತರಕಾರಿ ಪಲ್ಯ ಮಾಡ್ತಾರೆ ಅಂದ್ಬಿಟ್ಟು ಅದೇ ಅನ್ನ ಸಾಂಬಾರು ತೊಗೊಂಡೆ. ಉಪ್ಪು ಸಾಂಬಾರು, ಅನ್ನ, ಕಾಳು. ಅದಾದ ನಂತರ ಮಜ್ಜಿಗೆ ತೊಗೊಂಡೆ ಒಂದು ಲೋಟ. ಭಾಂದವ್ಯಂದು ಬರ್ಡೇ ಹತ್ರ ಬರ್ತಾಯಿತ್ತು, ಅದಕ್ಕೋಸ್ಕರ ಬಟ್ಟೆ ಹೊಲಿಸ್ಬೇಕಿತ್ತು. ಸೊ ಹಾಸನ್ ಹೊರಟ್ವಿ. ದಾರಿಯಲ್ಲಿ ನೇರಳೆಹಣ್ಣು ಕೂಡ ಸಿಕ್ತು, ನೇರಳೆಹಣ್ಣು ತೊಗೊಂಡೆ. ಅದಷ್ಟಕ್ಕೆ 100 ರೂಪಾಯಿ ಕೊಟ್ಟು ತೊಗೊಂಡೆ. ನಮ್ಮಮ್ಮ ಆಗಿದ್ದರೆ ಬೈಯೋಕ್ಕೆ ಶುರು ಮಾಡಿರೋರು, ಅದಷ್ಟಕ್ಕೆ 100 ರೂಪಾಯಿ ಕೊಡಬೇಕಿತ್ತ, ಬೇಡ ಅಂತ. ಬಟ್ ಏನು ಮಾಡೋದು, ನಮ್ಗೆ ಆಸೆ ಎಲ್ಲ ತಿನ್ನಬೇಕು ಅಂತ, ಎಷ್ಟಾದರೂ ಪರವಾಗಿಲ್ಲ ತೊಗೊಳ್ಳೋಣ ಅಂತ ತೊಗೊಂಡು ತಿಂತಾಯಿದ್ದೆ. ಬಾಂಧನು ಕೂಡ ಚೆನ್ನಾಗಿ ತಿಂತಾಳೆ ಹಣ್ಣುಗಳನ್ನು, ಅವಳು ಎಂಜಾಯ್ ಮಾಡ್ತಾಳೆ ಹಣ್ಣುಗಳನ್ನು. ಮೇ ಬಿ ನನ್ನಿಂದನೇ ಆ ಗುಣ ಬಂದಿರಬಹುದು. ನನಗೂ ಹಣ್ಣು ಇದೆಲ್ಲ ತಿನ್ನೋಕೆ ಸಖತ್ ಇಷ್ಟ. ಏನಾದ್ರು ತಿನ್ನಬೇಕು ಅಂದ್ರೆ ಆ ಕ್ಷಣಕ್ಕೆ ತಿನ್ನಬೇಕು. ಅದಕ್ಕೋಸ್ಕರ ಅವಳು ಹಣ್ಣು ತಿಂತಾ ಇದ್ದಾಳೆ, ಯಮ್ಮಿ ಯಮ್ಮಿ ಆಗಿದೆ, ಸೂಪರ್ ಆಗಿದೆ ಅಂತ. ಅವಳು ನಂಗೆ ಇನ್ನೂ ಒಂದು ಹಣ್ಣು ಬೇಕು ಅಂತ ಕೇಳಿದ್ಲು, ಬಟ್ ಕೊಡೋದಕ್ಕೆ ಇರಲಿಲ್ಲ. ಮೀನ್ಸ್ ಕಾರಲ್ಲಿ ಇಟ್ಬಿಟ್ಟಿದ್ದೆ, ಆಮೇಲೆ ತಿಂದ್ರಾಯಿತು ಅಂತ. ಅವಳು ಅದನ್ನೇ ಖಾಲಿ ಮಾಡ್ತಾ ಇದ್ದಾಳೆ. ಅದನ್ನು ನೀಟಾಗಿ ತಿಂದು ಬಿಸಾಕಿ ಬರ್ತಾಳೆ. ನಂತರ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಮುಗಿಸ್ಕೊಂಡೆ. ಹಾಗೆ ಡಯಟ್ ಕೋಕ್ ಕೂಡ ತಗೊಂಡೆ. ಹಾಸನ್ ಹೋದರೆ ಮಿಸ್ ಮಾಡದೆ ಡಯಟ್ ಕೋಕ್ ತಗೊಳ್ತೀನಿ. ಅವಳು ಬೇರೆ ಜ್ಯೂಸ್ ತೊಗೊಂಡಿರ್ತಾಳೆ, ಬಟ್ ಅವಳಿಗೆ ಅದು ಬೇಡ. ನಾನೇನು ತೊಗೊಳ್ತೀನಿ, ನಾನೇನು ಕುಡಿತೀನಿ ಅದೇ ಬೇಕು. ನಂಗೊಂದು ಸ್ವಲ್ಪ, ನಿಂಗೊಂದು ಸ್ವಲ್ಪ. ಅವಳೊಂದು ಸ್ವಲ್ಪ ಕುಡಿದು ನಂಗೊಂದು ಸ್ವಲ್ಪ ಕೊಡ್ತಾಳೆ. ಹಾಂ, ಬೇರೆ ಮಕ್ಕಳಾಗಿದ್ರೆ ಮೇ ಬಿ ಕೊಡ್ತಾ ಇರಲಿಲ್ಲ. ಇವಳಿಗೆ ಅಭ್ಯಾಸ ಆಗೋಗಿದೆ ನಂದು ಅವಳ್ದು. ಅವಳು ಇರಮ್ಮ ಕೊಟ್ಟೆ, ನಾನು ಸ್ವಲ್ಪ ಕುಡಿದು ಕೊಡ್ತೀನಿ, ನಾನು ಸ್ವಲ್ಪ ಕುಡಿದು ಕೊಡ್ತೀನಿ ಅಂತ ಕೊಡ್ತಾ ಇರ್ತಾಳೆ. ಸೊ ಹೊರಗಡೆ ಹೋದಾಗ ಅದು ಕುಡಿಬೇಕು, ಇದು ತಿನ್ನಬೇಕು ಅನಿಸ್ತಾ ಇರುತ್ತೆ. ಆವಾಗ ನಾನು ಡಯಟ್ ಕೋಕ್ ತೊಗೊಳ್ತೀನಿ. ನನ್ನ ಹೊಟ್ಟೆ ಅಂತೂ ಫುಲ್ಲಾಗಿ ಹೋಗ್ಬಿಡುತ್ತೆ ಇದನ್ನು ಕುಡಿದ್ರೆ. ಸೊ ಡಯಟ್ ಕೋಕ್ ಕುಡಿದು ನಮ್ಮ ಪಯಣ ಸಂತೆ ಕಡೆ. ಇವತ್ತು ಸಂತೆ ಆಗಿರೋದ್ರಿಂದ ಟೊಮೊಟೊ ತಗೊಳ್ಳೋಣ ಅಂತ. ಟೊಮೊಟೊ 60 ರೂಪಾಯಿ ಕೆಜಿ. ಆಗಲಿ ಪರವಾಗಿಲ್ಲ, ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಸೊ 2 ಕೆಜಿ ಟೊಮೊಟೊ ತೊಗೊಂಡೆ. ಹಾಗೆ ಸೊಪ್ಪುಗಳು ಬೇಕಿತ್ತು, ಸೊಪ್ಪು ತೊಗೊಂಡೆ. ನೈಟ್ ಬಂದೆ ಮನೆಗೆ. ಮಾರ್ನಿಂಗ್ ನಾನು ಫ್ರೂಟ್ಸ್ ತೊಗೊಂಡಿರಲಿಲ್ಲ ಅಂತ ನೆನಪಾಯಿತು. So as usual fruits and nuts smoothie ಮಾಡ್ಕೊಂಡು ಕುಡಿದೆ.
ಸ್ಮೂತಿ ಕುಡಿದೆ. ವಾಕಿಂಗ್ ಅಂತ 16,000 ಸ್ಟೆಪ್ಸ್ ಕಂಪ್ಲೀಟ್ ಆಗಿತ್ತು. ಹಾಗಾಗಿ ನಾನು ವಾಕ್ ಮಾಡೋಕ್ಕೆ ಹೋಗಲಿಲ್ಲ, ಆರಾಮಾಗಿ ನಿದ್ದೆ ಮಾಡಿದೆ. ಇದಾಗಿತ್ತು ನನ್ನ ವಿಡಿಯೋ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.